ನಮಸ್ಕಾರ. ನಿಮಗೆ ತುಂಬಾ ದಿನಗಳಿಂದ ಸಸ್ಪೆನ್ಸ್ ನಲ್ಲಿ ಇಟ್ಟಿದ್ದ ವಿಷಯವನ್ನ ಈ ವಿಡಿಯೋನಲ್ಲಿ ರಿವೀಲ್ ಮಾಡ್ತಾ ಇದ್ದೀನಿ. ನಮ್ಮ ರಾಪಿಡೋ ಇನ್ನು ಮುಂದೆ ಕಾರ್ಪೊರೇಟ್ ರೈಡ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಹೌದು, ರಾಪಿಡೋ ಈಗ ಕಂಪನಿಗಳ ಜೊತೆ ಟೈ ಅಪ್ ಆಗ್ತಾ ಇದೆ.
ಅಂಡ್ ಈ ಕಂಪನಿಗಳ ಎಂಪ್ಲಾಯಿಗಳ ಟ್ರಾವೆಲ್ ಅನ್ನು ಈಸಿ ಮಾಡ್ಲಿಕ್ಕಾಗಿ ಕಾರ್ಪೊರೇಟ್ ರೈಡ್ಸ್ ಅನ್ನು ಒಂದು ಹೊಸ ಫೀಚರ್ ನ ಲಾಂಚ್ ಮಾಡಿದೆ.
ನಮ್ಮ ರಾಪಿಡೋ
ಹಾಗಾದ್ರೆ ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ಇನ್ನು ಮುಂದೆ ಕ್ಯಾಪ್ಟನ್ಸ್ ಗಳು ಡ್ಯೂಟಿನ ಆನ್ ಮಾಡಿದ ನಂತರ ಆರ್ಡರ್ಸ್ ಗಳು ಬಂದಲ್ಲಿ ಎರಡು ರೀತಿಯ ಪಾಪ್ಅಪ್ಸ್ ಗಳು ಕಾಣುತ್ತೆ ಹಾಗೂ ಇದು ಈ ರೀತಿಯಲ್ಲಿ ಇರುತ್ತೆ. ಈ ಆರ್ಡರ್ಸ್ ಅಲ್ಲಿ ನಿಮಗೆ ಕಾರ್ಪೊರೇಟ್ ರೈಡ್ಸ್ ಗಳು ಬಂದಲ್ಲಿ ಈ ರೀತಿಯ ನೀಲಿ ಬಣ್ಣದ ಪಾಪ್ಅಪ್ಸ್ ಗಳನ್ನ ನೀವು ನೋಡಬಹುದು. ಅಂಡ್ ಇದರಲ್ಲಿ ಕಂಪನಿ ಅಂತಾನೆ ಮೆನ್ಷನ್ ಮಾಡಲಾಗುತ್ತೆ. ಅಂಡ್ ಇದರಲ್ಲೂ ಎಕ್ಸಲೆಂಟ್ ಪ್ರೀಮಿಯಂ ಆಪ್ಷನ್ಸ್ ಕೂಡ ಇದೆ. ಈ ಪಾಪ್ಅಪ್ಸ್ ಬಂದಲ್ಲಿ ನೀವು ನಾರ್ಮಲ್ ರೈಡ್ ನ ಹಾಗೆ ಈ ರೈಡ್ಸ್ ನ ಕೂಡ ಎಕ್ಸೆಪ್ಟ್ ಮಾಡಬಹುದು. ನಂತರ ಒ ಟಿ ಪಿ ನ ಎಂಟರ್ ಮಾಡಿ ನಿಮ್ಮ ರೈಡ್ ನ ಶುರು ಮಾಡಿ ಕಸ್ಟಮರ್ ಡೆಸ್ಟಿನೇಷನ್ ನ ತಲುಪಿದ ನಂತರ ಮತ್ತೊಂದು ಒ ಟಿ ಪಿ ಅನ್ನ ಎಂಟರ್ ಮಾಡಬೇಕಾಗುತ್ತೆ. ಇದರಿಂದ ನಿಮ್ಮ ರೈಡ್ ಕಂಪ್ಲೀಟ್ ಕೂಡ ಆಗುತ್ತೆ. ಆದರೆ ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಈ ರೈಡ್ ಗಳಲ್ಲಿ ನೀವು ಕಸ್ಟಮರ್ ಗಳ ಹತ್ತಿರ ಯಾವುದೇ ರೀತಿಯ ಹಣವನ್ನು ತೆಗೆದುಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಈ ರೈಡ್ ನ ಹಣವನ್ನ ನಮ್ಮ ರ್ಯಾಪಿಡೋದವರೇ ಪೇ ಮಾಡ್ತಾರೆ ಹಾಗೂ ಈ ಹಣ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಬರುತ್ತೆ. ಹಾಗಾದ್ರೆ ಇದು ಹೇಗ್ ವರ್ಕ್ ಆಗುತ್ತೆ ತಿಳ್ಕೊಳ್ಳೋಣ ಬನ್ನಿ. ನಾನು ಮೊದಲೇ ಹೇಳಿದಾಗ ಈ ಕಾರ್ಪೊರೇಟ್ ರೈಡ್ ಗಳು ಕಂಪ್ಲೀಟ್ ಆದ ನಂತರ ಕ್ಯಾಪ್ಟನ್ಸ್ ಗಳು ಈ ಪೇಮೆಂಟ್ ಗಳನ್ನ ಕಸ್ಟಮರ್ ಗಳ ಬಳಿ ಯಾವುದೇ ಕಾರಣಕ್ಕೂ ಕಲೆಕ್ಟ್ ಮಾಡುವ ಹಾಗಿಲ್ಲ.
ಯಾಕಂದ್ರೆ ಈ ಪೇಮೆಂಟ್ ಗಳು ಡೈರೆಕ್ಟ್ ಆಗಿ ನಮ್ಮ ರಾಪಿಡೋ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ.
ನೀವು ರೈಡ್ ಅನ್ನು ಕಂಪ್ಲೀಟ್ ಮಾಡಿದ ತಕ್ಷಣ ಅಂಡ್ ಈ ಕಾರ್ಪೊರೇಟ್ ರೈಡ್ ಗಳು ಜೀರೋ ಪರ್ಸೆಂಟ್ ಕಮಿಷನ್ ಆಗಿದ್ದು ನಿಮ್ಮ ನಾರ್ಮಲ್ ರೈಡ್ ಹಣಕ್ಕಿಂತ ಹೆಚ್ಚು ಹಣವನ್ನ ಕಾರ್ಪೊರೇಟ್ ರೈಡ್ಸ್ ಗಳಲ್ಲಿ ನೀವು ಗಳಿಸಬಹುದು. ಆದರೆ ಬಿ ಕೇರ್ಫುಲ್, ನೀವು ಈ ರೈಡ್ ಗಳನ್ನ ಮಾಡುವ ಮುಂಚೆ ನಿಮ್ಮ ಯು ಪಿ ಐ ಡೀಟೇಲ್ಸ್ ಅನ್ನ ನಿಮ್ಮ ಪ್ರೊಫೈಲ್ ಅಲ್ಲಿ ಅಪ್ಡೇಟ್, ಯಾಕಂದ್ರೆ ನಿಮ್ಮ ಪ್ರೊಫೈಲ್ ಅಲ್ಲಿ ಯಾರ ಹೆಸರಿನಲ್ಲಿ ಯು ಪಿ ಐ ಡೀಟೇಲ್ಸ್ ಗಳು ಅಪ್ಡೇಟ್ ಆಗಿರುತ್ತೋ ಈ ಕಾರ್ಪೊರೇಟ್ ರೈಡ್ ನ ಹಣ ಹೋಗುತ್ತೆ. ಹಾಗಾಗಿ ಈ ಯು ಪಿ ಐ ಡೀಟೇಲ್ಸ್ ನಿಮ್ಮದಾಗಿಲ್ಲ ಅಂದ್ರೆ
ಈಗಲೇ ನಿಮ್ಮ ಪ್ರೊಫೈಲ್ ಅನ್ನು ವಿಸಿಟ್ ಮಾಡಿ
ನಿಮಗೆ ಸೂಕ್ತವಾದ ಯು ಪಿ ಐ ಡೀಟೇಲ್ಸ್ ನಿಮ್ಮ ಪ್ರೊಫೈಲ್ ಅಲ್ಲಿ ಅಪ್ಡೇಟ್ ಮಾಡಿ ಹಾಗೂ ನಮ್ಮ ರಾಪಿಡೋದಲ್ಲಿ ಜೀರೋ ಪರ್ಸೆಂಟ್ ಕಮಿಷನ್ ಒಂದಿಗೆ ಈ ಕಾರ್ಪೊರೇಟ್ ರೈಡ್ಸ್ ಗಳ ಜೊತೆ ನಿಮ್ಮ ದುಡಿಮೆಯ ಹಣವನ್ನು ಮತ್ತಷ್ಟು ಜಾಸ್ತಿ ಮಾಡಿ.